ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡ್ ಆಫೀಸಿಂದ ಕಮಿಷನರ್ ಸಾಹೇಬರು ಸ್ಟೆರಿಸೈನ್ಸ್ ಲ್ಯಾಬೊರೇಟರಿ ಪ್ರೈವೇಟ್ ಲಿಮಿಟೆಡ್, ಬಿಳೇಕಹಳ್ಳಿ, ಬ್ಯಾಂಗ್ಳೂರು ಈ ಕಂಪ್ನಿಗೆ ಬಂದು ಕಂಪ್ನಿಯ ಉದ್ಯೋಗಿಗಳಿಗೆ ಉಪಯುಕ್ತ ಮಾಹಿತಿಗಳನ್ನು, ಪ್ರಾವಿಡೆಂಟ್ ಫಂಡ್ ಹಾಗೂ EPS ಪೆನ್ಷನ್ನ ಉಪಯೋಗಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಹಾಗೂ ಉದ್ಯೋಗಿಗಳ ಸಮಸ್ಯೆಗಳನ್ನು ಆಲಿಸಿ ಬೇಕಾದ ಉಪಯುಕ್ತ ಮಾಹಿತಿಯನ್ನು ತಲುಪಿಸಿದ್ದಾರೆ. ಹಾಗೂ ಕೆಲವೊಬ್ಬರು ಕಾರ್ಮಿಕರು ಹೈಯರ್ ಪೆನ್ಷನ್ಗೂ ಅಪ್ಲೈ ಮಾಡಿದ್ದಾರೆ. ಅವರಿಗೆ ಬೇಕಾಗಿರುವಂತಹ ಸಮಸ್ಯೆಗಳನ್ನು ಕೂಡ ಗ್ರೀವೆನ್ಸ್ ಪೋರ್ಟಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಸಿಕೊಟ್ಟಿದ್ರು. ಎಂಪ್ಲಾಯ್ಮೆಂಟ್ ಫಂಡ್ ಆರ್ಗನೈಸೇಷನ್ ಅವರಿಗೆ ತುಂಬ ಧನ್ಯವಾದಗಳು.